ಮೂವತ್ತು ಜುಲೈ ಮಂಗಳವಾರದ ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ. ಅಗ ವಿವೇಕಿಗೆ ಹೇಳ್ತಾನೆ ಅಗಸ್ತ್ಯ, ನಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊ ಬಾವ ಅಂತ ಹೇಳ್ತಾನೆ. ಸರಿ ಹಾಗಿದ್ರೆ ಅವಾಗ ಹೇಳ್ತಾಳೆ ಬೃಂದ, ಅಗಸ್ತ್ಯ ನಿಮ್ಮ ಅತ್ತಿಗೆ ಮಾತ್ರ ಸೂಪರ್ ಅಂತ ಹೇಳಿದಿ, ನನಗೇನು ಹೇಳಿಲ್ಲ ನೀವು ಸೂಪರ್ ಅಂತ ಹೇಳ್ತಾನೆ. ಅವಾಗ ಅಗಸ್ತ್ಯರಮ್ಮ ಅವನಿಗೆ ಹಾರ, ಮುತ್ತಿನ ಹಾರವನ್ನು ಹಾಕ್ತಾಳೆ. ಹಾಕಿ ದೃಷ್ಟಿಯನ್ನು ತೆಗೆದು ಈ ಕಡೆ ಬಂದರೆ ಅಜ್ಜಿ ಮತ್ತು ಕಾವೇರಿ ನಿಂತಿರ್ತಾರೆ. ಅವಾಗ ಕಾವೇರಿ ಅಳ್ತಾ ಬೇಜಾರಲ್ಲಿರ್ತಾಳೆ. ಅವಾಗ ಶಶಿ ಬರ್ತಾನೆ, ಏನಾತಮ್ಮ ಇಲ್ಲೇನು ಮಾಡ್ತಿದ್ದೀರಾ ಬರ್ರಿ ಅಂತಾನೆ. ಅವಾಗ ಬೇಜಾರಲ್ಲಿದ್ದೀ ಅಂತ ಕೇಳ್ತಾನೆ ಶಶಿ. ಯಾಕಿಲ್ಲ ಮಾವ ಅಂತ ಹೇಳ್ತಾಳೆ. ಹೇಳಮ್ಮ, ನನಗೆ ನಮ್ಮ ಫ್ಯಾಮಿಲಿಯವ್ರು ಯಾರೂ ಬಂದಿಲ್ಲಲ್ಲ ಮಾವ, ನನಗೆ ಅಂಥ ಅದೃಷ್ಟ ಇಲ್ಲ ಮಾವ ಅಂತ ಹೇಳ್ತಾಳೆ. ಅದಕ್ಕೇನು ಹೇಳ್ತೀಯ, ಅದಕ್ಕೆ ಯಾಕೆ ಇಷ್ಟು ಬೇಜಾರಲ್ಲಿದೆಯಮ್ಮ, ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಇದ್ರಿಗಿಂತ ಧಾಮ್ ಧೂಮಾಗಿ ಮಾಡೋಣ ಅಂತ ಹೇಳ್ತಾನೆ ಶಶಿ. ಅವಾಗ ಅಜ್ಜಿ ನಗಮ್ಮ ನಗು ಅಂತ ಹೇಳ್ತಾಳೆ. ನಗ್ ಅವಾಗೆ ತುಂಬ ಬೇಜಾರಲ್ಲಿ ಇರ್ತಾಳೆ ಕಾವೇರಿ. ನಗು ನಗಮ್ಮ ನಗು ಅಂತ ಹೇಳ್ತಾ ಹೇಳ್ತಾ ಇಬ್ಬರು ಶಶಿ ಮತ್ತು ಅಜ್ಜಿ ಹೇಳ್ತಾರೆ. ಅವಾಗೆ ಅವಳು ನಕ್ಕಂತ ಇರ್ತಾಳೆ. ಅವಾಗೆ ಶ ಮೂರು ಜನ ಒಟ್ಟಿಗೆ ಇರೋದು ನೋಡಿ ಅವಾಗೆ ಅಂಬಿಕಾ ಅಲ್ಲೇ ಬರ್ತಾಳೆ. ಏನಾಯ್ತು ಅಂತ ಅದೃಷ್ಟ ಇವಳಿಗಿಲ್ಲ, ಇವಳು ಬೃಂದಾನ್ ಥರ ಈ ಥರ ಮದುವೆ ಆಗಿದ್ದರೆ ಅವಳಿಗೆ ಈ ಥರ ಅದೃಷ್ಟ ಇರ್ತಿತ್ತು ಅಂತ ಅಂಬಿಕಾ ಹೇಳ್ತಾಳೆ. ಅವಾಗೆ ಶಶಿ ಸುಮ್ಮನೆ ಹೋಗೆ, ಸುಮ್ಮನೆ ಹೋಗು ಅಂತ ಮತ್ತೆ ಮದ್ವೆ ಕ್ಯಾನ್ಸಲ್ ಮಾಡಿಸ್ತೆ ಅಂತ ಶಶಿ ಹೇಳ್ತಾನೆ. ಐತಿ ಬಾ ನಿಮಗೆ ಆಮೇಲೆ ಅಂತಂದು ಹೇಳ್ತಾಳೆ ಅಂಬಿ. ನೀ ಏನು ಹೆದರ್ಕೊಡ ಹೆದರ್ಕೊಡ ಹೆದರ್ಕೊಂಬೇಡಮ್ಮ, ಸ್ಮೈಲ್ ಮಾಡಮ್ಮ ಸ್ಮೈಲು ಅಂತ ಹೇಳ್ತಾಳೆ ಅಮ್ಮನೂ ಮತ್ತು ಅಜ್ಜಿ, ಅಜ್ಜಿನೂ ಮತ್ತು ಶಶಿನೂ ಮತ್ತು ಅಜ್ಜಿ ಹೇಳ್ತಾರೆ. ಅವಾಗೆ ಬೃಂದ ಖುಷಿಯಿಂದ ಹೊರಟು ಮೂರು ಜನ ಒಟ್ಟಿಗೆ ಹೋಗ್ತಾರೆ. ಈ ಕಡೆ ಈ ಕಡೆ ಬಂದರೆ ವಿವೇಕಿಗೆ ಮತ್ತು ಅನಿಕಾಗೆ ಗನ್ನಲ್ಲಿ ಇಬ್ಬರು ಗನ್ ಹಿಡ್ಕೊಂಡು ನಿಂತಿರ್ತಾರೆ. ಅಗಸ್ತ್ಯ ಅಗಸ್ತ್ಯಗೆ ಅಗಸ್ತ್ಯ ಕಾವೇರಿಗೆ ಕಣ್ಣು ಸ್ಮೈಲ್ ಮಾಡ್ತಾನೆ. ಅವಾಗೆ ಅಗ ಕಾವೇರಿ ಹೋಗಿ ಧೃತಿನ ಹಿಡ್ಕೊಂಡ್ಬಿಡ್ತಾಳೆ.
ಇಬ್ಬರು ಅಪರಿಚಿತರು ಬಂದು ವಿವೇಕ್ಗೆ ಮತ್ತು ಅನಿಕಾಗೆ ಪಿಸ್ತೂಲನ್ನು ಹಿಡಿತಾರೆ. ಆಗ ಅಲ್ಲಿರೋರು ಎಲ್ಲರೂ ಶಾಕ್ ಆಗ್ತಾರೆ. ಏ, ನಿಮ್ಗೇನು ಬೇಕು ಹೇಳು, ನಾ ಅದನ್ನೆಲ್ಲ ಕೊಟ್ಬಿಡ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಆಗ ಅಗಸ್ತ್ಯ ಅವರು ಕೇಳ್ತಾರೆ, ನೋಡಿ ನಿಮ್ಮ ಏನು ಬೇಕು ಅಂತ, ಯಾರು ನಿಮ್ಗೇನು ಬೇಕು ಅಂತ ಕೇಳಿದಾಗ ನನಗೆ ಇವರಿಬ್ಬರ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆಗ ಅಗಸ್ತ್ಯ ಅವರು ಕಾವೇರಿ ಅವರಿಗೆ ಸಿಗ್ನಲ್ ಮಾಡ್ತಾರೆ. ಕಾವೇರಿ ಅವರು ಬೇಡ, ನೀವು ಯಾರು ಏನು ಮಾಡ್ತಾ ಇದ್ದೀರಾ ಅಂತ ಅವ್ರ ಹತ್ರ ಹೋಗ್ತಾರೆ. ಹೋಗಿ ಅಲ್ಲಿ ಕೈ ತಿರುಪಿ ಅವರನ್ನು ಹಿಡ್ಕೊತಾರೆ ಕಾವೇರಿಯವರು. ಇಲ್ಲಿ ಅಗಸ್ತ್ಯನೂ ಕೂಡ ಈ ಕಡೆ ಹೋಗಿ ಪಿಸ್ತೂಲನ್ನು ಇಸ್ಕೊಂಡು ಅವನಿಗೆ ಗುರಿ ಇಟ್ಟು ಹಿಡ್ಕೊತಾರೆ. ಅದರ ನಂತರ ಅವರೆಲ್ಲ ಹೇಳ್ತಾರೆ, ಇಲ್ಲಿ ಬಂದವರೆಲ್ಲ ಯುವ ಮತ್ತು ಧೃತಿ ಅಂತ ಅವ್ರಿಗೆ ಗೊತ್ತಾಗುತ್ತೆ ಮಾಸ್ಕ್ ಎಲ್ಲ ತೆಗೆದ ನಂತರ.
ಗೊತ್ತಾದ ನಂತರ ಅವರು ಚಿಕ್ಕಪ್ಪ ರವಿ ಅವರು ಬರ್ರಿ ಒಳಗಡೆ ಹೋಗೋಣ, ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಇವರು ನಮ್ಮ ಕಾವೇರಿ, ಇವರು ನಮಗೆ ಬಹಳ ಮುಖ್ಯವಾಗಿ ಬೇಕಾದವರು ಮನೆಗೆ ಅಂತ ಹೇಳ್ತಾರೆ. ಯುವ ಏನು ಮಾಡ್ತಾನೆ, ಈ ಕಾವೇರಿನ ತೋರಿಸಿ, ಓ ನಿನ್ನ ಹೆಂಡ್ತಿನಾ ಅಂತ ಕೇಳ್ತಾನೆ. ಇವಳು ಬೃಂದ ಹೇಳ್ತಾರೆ, ನಾನು ಅವರ ಅವಳಲ್ಲ, ನಾನು ಅವನ ಹೆಂಡತಿ ಅಂತ ಬೃಂದ ಹೇಳ್ತಾಳೆ. ಕಡೆಗೆ ಗೊತ್ತಾಗುತ್ತೆ, ಓ ಇವರ ಇವ್ರ ಚೈಲ್ಡ್ಹುಡ್ ಫ್ರೆಂಡ್ಸು ಅಂತ. ರವಿ ಅವರು ಅಜ್ಜಿಗೆಲ್ಲ ಪರಿಚಯ ಮಾಡಿಕೊಡ್ತಾರೆ. ಅಜ್ಜಿ ಅಲ್ಲಿರೋರು ವಿವೇಕ್ ಮತ್ತು ಅನಿಕಾ ಇವರು ವೃಂದನ ಪರಿಚಯ ಮಾಡಿಕೊಡ್ತಾರೆ ಅಜ್ಜಿಯವರು. ಓ ಹೌದಾ, ಖುಷಿ ಆಯಿತು, ನಾವು ಈ ಥರ ನಿಮಗೆ ಸರ್ಪ್ರೈಸ್ ಕೊಡೋಕೆ ಬಂದ್ವಿ, ನೀವು ನೋಡಿದ್ರೆ ನಮ್ಮ ಕ ನಮಗೆ ಹೆದರ್ಸ್ಬಿಟ್ರಿ ಅಂತ ಹೇಳ್ತಾರೆ. ಆಗ ರವಿಯವರು ಹಾಂ ಬನ್ನಿ ಬನ್ನಿ, ಲೇಟ್ ಆಗುತ್ತೆ ಪ್ರೋಗ್ರಾಮ್ಗೆ ಅಂತ ಹೇಳಿ ಎಲ್ಲರನ್ನೂ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಪ್ರೋಗ್ರಾಮಲ್ಲಿ ಅವರು ಒಬ್ಬರು ಈಗ ವೃನ್ ಇವ್ರದ್ದು ಯುವ ಮತ್ತು ಧೃತಿ ಅವರು ಪ್ರೋಗ್ರಾಮಲ್ಲಿ ಅವರು ಬ ಡ್ಯಾನ್ಸ್ ಮಾಡ್ತಾರೆ. ಅದ್ರ ನಂತರ ಖುಷಿ ಆಗ್ತಾರೆ. ಮತ್ತು ಅದ್ರ ನಂತರ ವಿವೇಕ್ ಮತ್ತು ವಿವೇಕ್ ಮತ್ತು ಅನಿಕಾ ಅವರು ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.